ಹಾಯ್, ಹೆಲೋ, ನಮಸ್ಕಾರ ಮಾತಾಡ್ಗ್ಲ. ನೀ ಅಂಕ್ಲು ನಮ್ಮ ಚಿಕ್ಕಮಂಗ್ಳೂರಿಗೆ ಪಿದಾಡ್ದ. ಸೊ ಇತ್ತೆ ಚಾರ್ಮಾಡಿ ಘಾಟ್ಗೆ ಮಿತ್ತು ಬರ್ಪುನ ದುಂಬು ಎಂಕ್ಲು ಮುಲ್ಪ ಬ್ರೇಕ್ಫಾಸ್ಟ್ ಹೋಟೆಲ್ಗೆ ಬೈದ. ಕಾಂಡೆದ ಆಜರೆ ಏಲ ಒಂದು ಬತ್ತುಂಡು. ಸೊ ನೆಕ್ಸ್ಟ್ ನಿಕ್ಲೆಗೆ ಏನು ತೋಜಾವೆ ನಮ್ಮ ಚಾರ್ಮಾಡಿ ಘಾಟಿಡು ದಾದ ಪೂರ ತೋಜೊಂದುಂಡು ಪಂಡದು. ಸೊ ಇತ್ತೆ ಬ್ರೇಕ್ಫಾಸ್ಟ್ ಆದ್ ಎದುರು ಪಾಪ ಪಂಡ ಮಿತ್ತ ಘಾಟಿಗೆ ಬರ್ತನಾಗ ಓಲ ಹೋಟೆಲ್ ಇಜ್ಜಿ. ಸೊ ಆಯ್ತು ದುಂಬು ನಮ್ಮ ಮುಲ್ಪ ಒಂಜಿ ರಡ್ಡು ಮೂಜಿ ಹೋಟೆಲ್ಗೆ ಬೈದ. ಇತ್ತೆ ಎಂಕ್ಲ ಚಾರ್ಮಾಡಿ ಘಾಟಿಡ್ ಪೋಂದಿಲ್ಲ, ರೋಡ್ ಇಂಚ ಉಂಡು. ಅಲ್ಪ ತಿರ್ತಿಡು ನಮ್ಮ ಇತ್ತೆ ಬ್ರೇಕ್ಫಾಸ್ಟ್ ಮಂತ ತಿರ್ತು ಹೋಟೆಲ್. ಸೊ ಯಾರಣ್ಣ ಈ ಚಾರ್ಮಾಡಿ ಘಾಟ್ ಬರ್ತನ ದುಂಬು ಜಾಸ್ತಿ ಬ್ರೇಕ್ಫಾಸ್ಟ್ ಮನ್ಪೆರೆ ಪೋಡ್ಚಿ, ನಿಕ್ಲ ಬಂಜಿಡ್ ಮಸಾಲೆ ಅದು ಈ ರೋಡ್ಗೆ ಆವಂದು. ಸೊ ಲೈಟ್ ಬ್ರೇಕ್ಫಾಸ್ಟ್ ಮನ್ಪುಲೆ ಈ ಚಾರ್ಮಾಡಿ ಘಾಟ್ ಬರ್ತನಾಗ.
ನನ್ನೆಲ್ಲ ಬರಗಡೆ ಅಲ್ಲಂಗ ಬಲೆ ಲೈನ್.
ಗಾಯ್ಸ್, ನಮ್ಮ ಯೂತುಲೆ ಆಲ್ರೆಡಿ ನಮ್ಮ ಘಾಟುಡುಲ ಚಾರ್ಮಾಡಿ ಘಾಟುಡು ಯೂತುಲೆ ಬ್ಯಾಕ್ಗ್ರೌಂಡು ಎಂಚ ಸೂಪರ್ ಉಂಡು ಪಂಡುದು. ಈ ವ್ಯೂ ನಮ್ಮ ತೋಡಾಂಡ ಮುಲ್ಪ ಒಂಜಿ ಏಳು ಏಳರ ತುಲ ಎತ್ತೋಡು ಜಿನ ಈ ವ್ಯೂ ನಮಕು ತುವೆರ ತಿಕ್ಕುಜಿ ತುಲೆ.
Correct July.
Guys, ನಮ್ಮ ಕೈತಲ್ ಕೈತಲ್ ಮುಳ್ಳಯ್ಯನಗಿರಿ ಎತ್ತಿಯ ನನ್ನ this starting point top view ನಿಕ್ಲೆಗೆ ತೋಜಾವಿತ್ತೆ.
ಗೊತ್ತು ನಾ ಕೊಂಚ ಮಾಮಿತನ ಇಲ್ಲಿ.
ಆಲ್ರೆಡಿ ಎಂಕ್ಲೈತೆ ಮುಳ್ಳಯ್ಯನಗಿರಿ ಎತ್ತದ ತೂಲೆ ನಿಕ್ಲೆ ಬ್ಯಾಕ್ಗ್ರೌಂಡ್ ಲೊಕೇಶನ್ ಎಂಚ ಉಂಡು ಪಂಡದು. ಫುಲ್ ಮೈಂದ್ ಕೋಲ್ಡ್ ಆಯ್ನ ಒಂಜಿ ವೆದರ್ ತೂಲೆಗೆ.